ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬು ಬೆಳೆಗಾರರು ನಡೆಸುತ್ತಿದ್ದ ಪ್ರತಿಭಟನೆಯು ರಾಜ್ಯಾದ್ಯಂತ ರೈತರ ಸಮಸ್ಯೆಗಳಿಗೆ ಧ್ವನಿ ನೀಡುವ ಮಹತ್ವದ ಹೋರಾಟವಾಗಿತ್ತು. ಈ ಹೋರಾಟಕ್ಕೆ ಗುಂಡ್ಲುಪೇಟೆ ತಾಲೂಕಿನ ಯಡವನಹಳ್ಳಿ ಗ್ರಾಮದ ತಾಲೂಕು ಉಪಾಧ್ಯಕ್ಷರಾದ ಯಡವಿನಹಳ್ಳಿ ಗೋವಿಂದ ನಾಯಕರ ಮೊಮ್ಮಗ ಪುಟ್ಟ ರೈತ ಅಗಸ್ತ್ಯ ನೀಡಿದ ವಿಶಿಷ್ಟ ಮತ್ತು ಅಮೋಘ ಬೆಂಬಲವು ನಿಜಕ್ಕೂ ಆಶ್ಚರ್ಯಕರ ಹಾಗೂ ಪ್ರಶಂಸನೀಯ ವಿಷಯವಾಗಿದೆ. ವಯಸ್ಸಿಗೆ ಮೀರಿದ ಪ್ರಜ್ಞೆ ಮತ್ತು ಧೈರ್ಯ. ಚಿಕ್ಕ ವಯಸ್ಸಿನ ಅಗಸ್ತ್ಯನು ಬೆಳಗಾವಿಯಲ್ಲಿ ನಡೆಯುತ್ತಿರುವ ರೈತರ ನೋವು ಮತ್ತು ಹೋರಾಟದ ಮಹತ್ವವನ್ನು ಅರಿತು ತನ್ನದೇ ಆದ ರೀತಿಯಲ್ಲಿ ಬೆಂಬಲ ಸೂಚಿಸಿರುವುದು ಅವನ ಪ್ರಬುದ್ಧತೆ ಮತ್ತು ಸಾಮಾಜಿಕ ಕಳಕಳಿಯ ಸಂಕೇತವಾಗಿದೆ. ಈ ಸಣ್ಣ ವಯಸ್ಸಿನಲ್ಲಿ ಈ ಪುಟ್ಟ ಬಾಲಕ ಹೋರಾಟದ ಕಿಚ್ಚು ಮತ್ತು ಧೈರ್ಯವನ್ನು ಪ್ರದರ್ಶನ ನೀಡಿರುವುದು ನಿಜಕ್ಕೂ ಎಲ್ಲರಿಗೂ ಸ್ಫೂರ್ತಿದಾಯಕವಾಗಿದೆ. ಸ್ನೇಹಿತರೆ, ಒಂದು ಜಿಲ್ಲೆಯ ಹೋರಾಟಕ್ಕೆ ನೂರಾರು ಕಿಲೋಮೀಟರ್ ದೂರದಲ್ಲಿರುವ ಮತ್ತೊಂದು ಜಿಲ್ಲೆಯ ಪುಟ್ಟ ಬಾಲಕನೊಬ್ಬ ಬೆಂಬಲ ಸೂಚಿಸಿರುವುದು ಕರ್ನಾಟಕದ ರೈತ ಸಮುದಾಯದ ಏಕತೆ ಮತ್ತು ಸಹೋದರತ್ವವನ್ನು ಎತ್ತಿ ತೋರಿಸುತ್ತದೆ. ಸ್ನೇಹಿತರೆ, ಅಗಸ್ತ್ಯನ ಈ ಹೋರಾಟದ ನಡೆ ಮತ್ತು ಬದ್ಧತೆ ಅವನ ಭವಿಷ್ಯದಲ್ಲಿ ರೈತ ಸಮುದಾಯದ ಒಬ್ಬ ಪ್ರಭಾವಿ ನಾಯಕನಾಗಿ ಹೊರಹೊಮ್ಮುವ ಸಾಧ್ಯತೆಯನ್ನು ಸೂಚಿಸುತ್ತದೆ. ಸ್ನೇಹಿತರೆ, ಈ ಪುಟ್ಟ ಬಾಲಕನಿಗೆ ಒಂದು ಸಲಾಂ ಹಾಗೂ ಹೃದಯಪೂರ್ವಕವಾದ ಮೆಚ್ಚುಗೆ ಸಲ್ಲಿಸಿರುವುದು ಬಹಳ ಸೂಕ್ತಕರವಾಗಿದೆ ಅಂತ ನನ್ನ ಭಾವನೆ. ಏಕೆಂದರೆ ಆತ ರೈತ ಸಮಸ್ಯೆಯನ್ನು ತನ್ನ ಸಮಸ್ಯೆಯಂತೆ ಪರಿಗಣನೆಗೆ ತೆಗೆದುಕೊಂಡು ಬಹಳ ಒಂದು ಅಚ್ಚುಕಟ್ಟಾದಂತಹ ಒಂದು ಧೈರ್ಯವನ್ನು ಪ್ರದರ್ಶನ ಮಾಡಿದ್ದಾನೆ. ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷರಾದ ಯಡವನಹಳ್ಳಿ ಗೋವಿಂದ ನಾಯಕರು, ಜಿಲ್ಲಾ ಉಪಾಧ್ಯಕ್ಷರಾದ ಉತ್ತಂಗೆರೆ ಹುಂಡಿ ಮಹೇಶ್ ರವರು, ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಚಿಕ್ಕಾಟಿ ಜಯಪ್ರಕಾಶ್ ರವರು, ಜಿಲ್ಲಾ ಅಧ್ಯಕ್ಷರಾದ ಗೌಡಳ್ಳಿ ಸೋಮಣ್ಣನವರು ಹಾಜರಿದ್ದರು. ಅನ್ನದಾತರಿಗೆ ಜಯವಾಗಲಿ. ನಮಸ್ಕಾರ ಸ್ನೇಹಿತರೆ.
ಕಬ್ಬು ಬೆಳೆಗಾರರ ರೈತರ ಸಂಘ ಹೋರಾಟಕ್ಕೆ ಚಿನ್ನಪ್ಪ ಪೂಜಾರಿ ಅವರು ಇದನ್ನ ಒಂದು ವಾರದ ಮೇಲಾಗದ ಇಟ್ಕೊಂಡು 9 ದಿನ ಆಗದ, 9 ದಿನದಿಂದ ಅವ್ರನ್ನ ಏನ ಎತ್ತಲಂತ ಆಳ್ಸಿಲ್ಲ. ಹಾಗಾದ್ರೆ ಈ ತರ ಆಯ್ತಾ ಇದ್ರು ಸುಧಾ ಸರ್ಕಾರ ಕಣ್ಣು ಮುಚ್ಚಾಕುಂತದ. ಆ ಕಾರಣದಿಂದ ಯಾರೇ ಏನೇ ಮಾಡಿದ್ರು ನಾವು ಹೋರಾಟ ಮಾತ್ರ ನಿಲ್ಲಿಸಲ್ಲ. ಚಾಮರಾಜನಗರ ಜಿಲ್ಲೆ ಮತ್ತು ಗುಂಡ್ಲುಪೇಟೆ ತಾಲೂಕು ಎಷ್ಟು ತಾಲೂಕು ಇರ್ತಾ ಇದೆಲ್ಲ ನಾವು ನಮ್ಮ ಗಡಿ ಭಾಗ ಎಲ್ಲ ಸೇರಿ ನಾವು ಮತ್ತಷ್ಟು ಸಪೋರ್ಟ್ ಕೊಟ್ಟು ನಾವೆಲ್ಲ ಹೋರಾಟಕ್ಕೆ ಮುಂದಿನ ಭಾಗದಲ್ಲಿ ಇಡೀ ನಮ್ಮ ಜಿಲ್ಲೆನೇ ರಾಜ್ಯನೇ ಮಟ್ಟಕ್ಕೆ ನಾವು ಇಳಿಸ್ಬೇಕಾಗುತ್ತ. ಅದರಿಂದ ನಮ್ಮ ಜಿಲ್ಲೆಕ ನಗರ ಜಿಲ್ಲೆಕ ಏನು ಕಮ್ಮಿ ಕೊಡ್ತಾರ ಬೆಲೆನ ಅಂತ ಹೇಳಿದಾರಂತ. ಅದಕ್ಕೂ ಅಲ್ಲಿ ಬೇರೆ ಸರ್ಕಾರ, ಇಲ್ಲಿ ಬೇರೆ ಸರ್ಕಾರ ಇಲ್ಲ, ಎಲ್ಲದಕ್ಕೂ ಒಂದೇ ಸರ್ಕಾರ, ಎಲ್ಲದಕ್ಕೂ ಒಂದೇ ಬೆಳೆ. ಅಲ್ಲಿ ಬೇರೆ ರೈತರಿಲ್ಲ, ಇಲ್ಲಿ ಬೇರೆ ರೈತರಿಲ್ಲ. ನಾವು ಬೆಳೆದ ಬೆಳೆಗಾದ್ರ ಒಂದಕ್ಕೂ ರೈಟ್ ಇರಲ್ಲ. ಪ್ರತಿ ಒಂದು ತಾವು ಗೌರ್ಮೆಂಟಿಗೆ ಕೊಡ್ಬೇಕಾದ್ರೆ ಡಬಲ್ ರೇಟ್ ತಗೋತಾರ. ಇದೆಲ್ಲ ಮೋಸ ಅಲ್ವಾ ಇದು? ರೈತರಿಗೆ ಬೆಲೆ ಮರ್ಯಾದೆ ಇಲ್ಲದ ಮೇಲೆ ಯಾತಕ್ಕೆ ಇವರು ಈಗ ರಾಜಕೀಯ ಮಾಡ್ತಾ ಇರೋದು? ಆ ಕಾರಣದಿಂದ ನಮ್ಗ ಎಲ್ಲಿ ಯಾವ ಸರ್ಕಾರದಲ್ಲಿ ಯಾವ ತಾಲೂಕಲ್ಲಿ ಯಾವ ಜಿಲ್ಲೆದಲ್ಲಿ ಏನಾಯ್ತಾ ಅದ ಎಲ್ಲ ಜಿಲ್ಲೆಗೂ ಕೊಡಬೇಕು, ಎಲ್ಲ ಕಾರ್ಯಕರ್ತರಿಗೂ ಇದು ಮಾಡ್ಬೇಕು, ರೈತರಿಗೆಲ್ಲ ಕೂವಿ.
ಕರ್ನಾಟಕ ಎಷ್ಟು ಟೋಟಲು ನಮ್ಮ ಇಡೀ ರಾಜ್ಯಕ್ಕೆ ಏನ್ ಕೆಲಸ ಎಲ್ಲಿ ಏನಾಗುತ್ತೆ ಅದನ್ನೆಲ್ಲ ನಮ್ಮ ರಾಜ್ಯಕ್ಕೆ ಕೊಡಬೇಕು ಅಂತ ನಾವು ಕೇಳ್ಕೊತೀವಿ. ನಮ್ಮ ವಿದ್ಯಾಸಾಗರ್ ಅವರು ಕಾರ್ಯದರ್ಶಿ, ರಾಜ್ಯಾಧ್ಯಕ್ಷರಾದಂತ ಅವರು ಹೋರಾಟಕ್ಕೆ ಇಳಿದಿದ್ದಾರೆ. ನಾವು ಅವ್ರ ಬೆಂಬಲಗೆ ನಾವು ಸಪೋರ್ಟ್ ಕೊಡ್ತೀವಿ. ನಾವೇನೋ ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಹೇಳಿದಾಗ ಬೆಳಿಗ್ಗೆ ನಮ್ಗೆ ಬರಕ್ ಆಗ್ಲಿಲ್ಲ. ಆ ಕಾರಣದಿಂದ ನಾವು ಯಾವುದೋ ಒಂದು ಸಾವಾಗಿತ್ತು, ಅಲ್ಲಿಗೆ ನಾವು ಹೊರಟೋಗ್ಬಿಟ್ಟಿವಿ. ಆ ಕಾರಣದಿಂದ ನಾವು ಬರಕ್ ಆಗಿಲ್ಲ. ಇವಾಗ ನಾವು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತೆ ನಮ್ಮ ಜಯಪ್ರಕಾಶ್ ಚಿಕ್ಕಂಟಿ ಮತ್ತೆ ನಮ್ಮ ಒಣಕನ್ಪುರದ ಕುಂಟೂರ್ ಸೆಟ್ರು ಮತ್ತೆ ಸಿದ್ದರಾಜ್ ನಾಯ್ಕರು ಇವ್ರನ್ನೆಲ್ಲ ನಾವು ಸ್ವಲ್ಪ ಬನ್ನಿ ಅಂತ ಇದ್ ಮಾಡ್ಕೊಂಡು ನಾವು ಸಪೋರ್ಟ್ಗ ಇಲ್ಲಿ ಬಂದು ಮಾತಾಡ್ತಾ ಇದ್ದೇವೆ. ನಮ್ಮದು ಒಂದು ಸಮಸ್ಯೆ ಇದ್ದೇ ಇರುತ್ತ. ರೈತರಾದ್ಮೇಲೆ ಎಲ್ರಿಗೂ ಸಮಸ್ಯೆ ಪರಿಹಾರ ಮಾಡ್ಲೇಬೇಕು. ಆದ್ರಿಂದ ನಾವು ಮಾತಾಡಕ್ಕೆ ಎರಡು ಅವಕಾಶ ಮಾಡಿಕೊಟ್ಟಂತ ನನ್ನ ಬಂಧುಗಳಿಗೆಲ್ಲ ನಮಸ್ಕಾರ ಮಾಡ್ತೀನಿ.
ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ ಕ್ರಾಸ್ನಲ್ಲಿ ನಡೀತಾ ಇರ್ತಕ್ಕಂಥ ರೈತ ಹೋರಾಟಗಾರರು ಇವತ್ತು ಆಗಲೇ 9 ದಿನ ತುಂಬೋಗಿದೆ. ಆದರೂ ನಮ್ಮ ಸರ್ಕಾರಗಳು ಹೋಗಿ ಸ್ಪಂದಿಸ್ತಾ ಇಲ್ಲ. ಸಂಘ ಸದನ ಅವರ ಸದನ ಮಾಡೋದಕ್ಕೆ ವಿಫಲ ಆಗ್ತಾ ಇದ್ದಾರೆ. ಸಚಿವರು ಮತ್ತೆ ಶಾಸಕರುಗಳು ಹೋಗಿದ್ರು ಕೂಡ ಆಗಿಲ್ಲ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ಬೇಕು ಅಂತೇಳಿ ಚುನ್ನಪ್ಪ ಪೂಜಾರಿ ಅವರು ರಾಜ್ಯಾಧ್ಯಕ್ಷರು ಇಡೀ ರಾಜ್ಯಕ್ಕೆ ಕರೆ ಕೊಟ್ಟಿದ್ರು, ಹೆದ್ದಾರಿಗಳನ್ನ ಬಂದ್ ಮಾಡ್ಬೇಕು ಅಂತ. ಸರ್ಕಾರ ಒಂದಿನ ಕಾಲಾವಕಾಶ ಕೇಳಿದ್ರಿಂದ ನಾವು 2 ದಿನ ಗಡುವು ಮುಂದಕ್ಕೆ ಹಾಕೊಂಡಿದ್ದು. ಆದ್ರೂ ಕೂಡ ಇವತ್ತು ತಕ್ಕ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ಬೇಕು ಅಂತ ಬಂದು ಸಿಂಪಲ್ ಆಗಿ ಹೋರಾಟ ಮಾಡಿದ್ವಿ. ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಚಳವಳಿ ಮಾಡ್ಬೇಕಾಗತ್ತೆ. ಇವತ್ತು ಸ್ವಲ್ಪ ಕಾರಣಾಂತರಗಳಿಂದ ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಮೈಸೂರಿಗೆ ಹೋಗ್ಬೇಕಾಗಿತ್ತು, ಏನೋ ಸಮಸ್ಯೆ ಇತ್ತು ಅಂತ ಅವ್ರು ಹೋಗಿ ಬರೋದು ತಡವಾಯ್ತು. ಮತ್ತೆ ನಮ್ಮ ಗೋವಿಂದಣ್ಣ ಅವ್ರು ಯಾರೋ ಒಂದು ಸಾವಾಗಿತ್ತು ಅಂತೇಳಿ ಅವರು ಲೇಟ್ ಆಗಿ ಬರೋದಾಯ್ತು. ಅದರಿಂದ ಇವತ್ತು ನಾವು ಕಬ್ಬು ಬೆಳೆಗಾರರಿಗೆ ನಾವು ಸ್ಪಂದಿಸಿ ಅವ್ರಿಗೆ ಬೆಂಬಲ ಕೊಡ್ಬೇಕು ಅಂತ ಹೇಳಿ ಇವತ್ತು ಈ ಮುಖಾಂತರ ವಿಡಿಯೋ ಮಾಡಿ ನಾವು ಬೆಂಬಲ ಕೊಡ್ತಾ ಇದೀವಿ ಅಂತ ಹೇಳಿ ನಮ್ಮ ಹೋರಾಟಕ್ಕೆ ಅವರು ಬೆಂಬಲ ಕೊಡ್ತಾ ಇರೋದು. ನಾವೆಲ್ಲ ಸೇರಿ ನಮ್ಮ ಚುನ್ನಪ್ಪ ಪೂಜಾರಿ ಅವ್ರಿಗೆ ಬೆಂಬಲ ಕೊಡ್ತಾ ಇದೀವಿ. ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರು TR Vidyasagar ರಾಮೇಗೌಡರು ನಿನ್ನೆನೆ ಅಲ್ಲಿ ಹೋಗಿ ಅವರು ಕೂಡ ಬೆಂಬಲ ಸೂಚಿಸಿದ್ದಾರೆ. ಇಷ್ಟು ಹೇಳ್ತಾ ಒಂದೆರಡು ಮಾತನ್ನ ಮುಗಿಸ್ತೀನಿ.